ಇಂದು ನಿಮಗೆ ಅಜ್ಜಿ ಮತ್ತು ಗಿಳಿಯ ಕತೆ ಹೇಳುತ್ತೇನೆ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಊರಿನಲ್ಲಿ ಅಜ್ಜಿಯೊಬ್ಬಳಿದ್ದರು. ಆಕೆಯ ಮನೆ ಹಳ್ಳಿಯ ತುದಿಯಲ್ಲಿ ಹಸಿರು ಮರಗಳ ಮಧ್ಯದಲ್ಲಿ ಇತ್ತು. ಅಜ್ಜಿ ತುಂಬಾ ದಯಾಳುವಾದವಳು. ಯಾವ ಪ್ರಾಣಿಯನ್ನಾದರೂ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅಜ್ಜಿಯ ಮನೆಯ ಮುಂದೆ ಒಂದು ದೊಡ್ಡ ಬಾಳೆಮರ ಇತ್ತು. ಆ ಮರದ ಕೊಂಬೆಗಳಲ್ಲಿ ಒಂದು ಚಿಕ್ಕ ಹಸಿರು ಗಿಳಿ ವಾಸಿಸುತ್ತಿತ್ತು. ಪ್ರತಿದಿನ ಬೆಳಗ್ಗೆ ಅಜ್ಜಿ ಅದಕ್ಕೆ ಅಕ್ಕಿ ಕಾಳುಗಳು, ಬಾಳೆಹಣ್ಣು ತುಂಡುಗಳು ಕೊಡುತ್ತಿದ್ದಳು. ಗಿಳಿ ಸಂತೋಷದಿಂದ ಕೀ ಕೀ ಎಂದು ಕೂಗಿ ಅಜ್ಜಿಗೆ ಧನ್ಯವಾದ ಹೇಳುತ್ತಿತ್ತು. ಒಂದು ದಿನ ಊರಿನಲ್ಲಿ ಭಾರಿ ಮಳೆ ಬಂತು. ಗಾಳಿ ಬಿರುಗಾಳಿಯಾಗಿ ಬೀಸಿತು. ಬಾಳೆಮರದ ಕೊಂಬೆ ಮುರಿದು ಗಿಳಿಯ ಗೂಡು ಕೆಳಗೆ ಬಿತ್ತು. ಗಿಳಿಯ ಚಿಕ್ಕ ರೆಕ್ಕೆಗೆ ಗಾಯವಾಯಿತು. ಅಜ್ಜಿ ತಕ್ಷಣ ಓಡಿ ಬಂದು ಗಿಳಿಯನ್ನು ಎತ್ತಿಕೊಂಡು ಒಳಗೆ ಕರೆದೊಯ್ದಳು. ಅವಳು ಅದಕ್ಕೆ ಬಟ್ಟೆಯನ್ನು ಕಟ್ಟಿ ಅದರ ಗಾಯಕ್ಕೆ ಅರಿಶಿಣ ಹಚ್ಚಿದಳು. ಕೆಲವು ದಿನಗಳಲ್ಲಿ ಗಿಳಿ ಚೇತರಿಸಿಕೊಂಡಿತು. ಗಿಳಿ ಹಾರಲು ಸಿದ್ಧವಾಯಿತು. ಅಜ್ಜಿ ಕಿಟಕಿಯನ್ನು ತೆರೆದು, "ಹೋಗು ಚಿನ್ನ, ನಿನ್ನ ಮನೆಗೆ ಹೋಗು" ಎಂದಳು. ಆದರೆ ಗಿಳಿ ಹಾರದೆ ಅಜ್ಜಿಯ ಭುಜದ ಮೇಲೆ ಕುಳಿತಿತು. ಅದು ತನ್ನ ಚಿಕ್ಕ ಚಂಚಿನಿಂದ ಅಜ್ಜಿಯ ತಲೆಯ ಮೇಲೆ ಮುತ್ತಿಟ್ಟಿತು. ಆ ದಿನದಿಂದ ಗಿಳಿ ಅಜ್ಜಿಯ ಜತೆಯಲ್ಲೇ ಇರುತ್ತಿತ್ತು. ಅಜ್ಜಿ ಏನು ಮಾತನಾಡಿದರೂ ಗಿಳಿಯು ಅದನ್ನೇ ಮರುಕಳಿಸುತ್ತಿತ್ತು. ಹೀಗಾಗಿ ಅಜ್ಜಿ ಮತ್ತು ಗಿಳಿ ಇಬ್ಬರೂ ಒಳ್ಳೆಯ ಗೆಳೆಯರಾದರು. ನೀತಿ: ದಯೆ ಮಾಡಿದವರು ಯಾವಾಗಲೂ ಪ್ರೀತಿ ಪಡೆಯುತ್ತಾರೆ. Kindness always returns as love. ಇಂತಹ ನೀತಿ ಕಥೆಗಳನ್ನು ತಮ್ಮ ಮಕ್ಕಳಿಗೆ ತಿಳಿಸಿ. ಅವರ ಸರ್ವತೋಮುಖ ಬೆಳವಣಿಗೆಗೆ ಇಂತಹ ಕಥೆಗಳು ತುಂಬಾ ಉಪಯೋಗವಾಗಿದೆ. ಹಾಗೆಯೇ ಈ ಕತೆ ನಿಮಗೆ ಇಷ್ಟ ಆಯ್ತಾ? ಹಾಗಾದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಇನ್ನಷ್ಟು ಜನರಿಗೆ ತಿಳಿಯಲು ವಿಡಿಯೋ ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.